Adhya newsಗೆ ಸ್ವಾಗತ. ವಿದ್ಯೆ ಎನ್ನುವುದು ಯಾರೂ ಕದಿಯಲಾರದ ವಸ್ತು. ವಿದ್ಯೆಯಿಂದ ಜ್ಞಾನ ಮತ್ತು ಉತ್ತಮ ಸಂಸ್ಕಾರವನ್ನು ಪಡೆದುಕೊಳ್ಳಬಹುದಾಗಿದೆ ಎಂದು ಶಿವಲಿಂಗೇಶ್ವರ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಚಾರ್ಯ ಡಾಕ್ಟರ್ ಅಮೃತೇಶ್ವರ ಹೇಳಿದರು. ಗುರುವಾರ ಪಟ್ಟಣದ ಶಿವಲಿಂಗೇಶ್ವರ ಪ್ರಥಮ ದರ್ಜೆ ಕಾಲೇಜು ಹಾಗೂ ಸ್ನಾತಕೋತ್ತರ ಕೇಂದ್ರದಲ್ಲಿ ಆಂತರಿಕ ಗುಣಮಟ್ಟ ಹಾಗೂ ಭರವಸೆಯ ಕೋಶ, ಉದ್ಯೋಗ ಮಾಹಿತಿ ಕೋಶ ಮತ್ತು ಶಿವಮೊಗ್ಗದ ಅಚೀವರ್ಸ್ ಕೋಚಿಂಗ್ ಸೆಂಟರ್ನ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಒಂದು ದಿನದ ಸ್ಪರ್ಧಾತ್ಮಕ ಪರೀಕ್ಷೆಗಳು ಮತ್ತು ಉದ್ಯೋಗ ಮಾಹಿತಿ ಕಾರ್ಯಾಗಾರದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಕಾಲೇಜಿನ ಹಳೆಯ ವಿದ್ಯಾರ್ಥಿಯಾದ ಕಣ್ಣಪ್ಪ ಕೆಜಿ ಹಾಗೂ ಅಚೀವರ್ಸ್ ಕೋಚಿಂಗ್ ಸೆಂಟರ್ನ ಮುಖ್ಯಸ್ಥ ಶಿವರಾಜು, ತರಬೇತುದಾರರಾದ ವರುಣ್, IQAC ಸಂಚಾಲಕ ಡಾಕ್ಟರ್ ರವಿ, ವಿದ್ಯಾರ್ಥಿ ಕ್ಷೇಮಾಧಿಕಾರಿ ಜಯಪ್ಪ, ಉದ್ಯೋಗ ಮಾಹಿತಿ ಕೋಶದ ಸಂಚಾಲಕ ಡಾಕ್ಟರ್ ಮಂಜುಳಾ ಹಾಗೂ ಡಾಕ್ಟರ್ ಪ್ರದೀಪ್ ಇತರರು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಮೂಲಕ ವಿದ್ಯಾರ್ಥಿಗಳು ಸ್ವಾವಲಂಬನೆಯನ್ನ ಪಡ್ಕೊಳ್ಬೇಕು. ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಮುಂದೆ ಒಂದು ಗುರಿ ಇರಬೇಕು. ಹಿಂದೆ ಗುರುಗಳ ಸಂಖ್ಯೆ ಅಪಾರವಾಗಿದೆ. ಆದರೆ ಇವತ್ತು ತಂತ್ರಜ್ಞಾನದ ಯುಗ. ಅಂದಿನ ಕಾಲದಲ್ಲಿ ಏಕಲವ್ಯನಿಗೆ ಗುರು ಇಲ್ಲ, ಕೇವಲ ಮೂರ್ತಿಯನ್ನೇ ಆತ ಮನಸ್ಸಿನಲ್ಲಿ ಇಟ್ಕೊಂಡು ಮಾಡಿದಂತ ಸಾಧನೆ ಶಬ್ದವೇದಿ ವಿದ್ಯೆ, ಬ್ರಹ್ಮಾಂಡ ವಿದ್ಯೆ ಅದು. ಆದರೆ ನಿಮಗೆ ಇರ್ತಕ್ಕಂಥ ಇಂದಿನ ಈ ಸೌಲಭ್ಯಗಳನ್ನ ಇಟ್ಕೊಂಡು ನೀವು ಸಾಧಿಸಬೇಕಾದದ್ದು ಬಹಳ ಇದೆ. ಯಾರು ಕದಿಯಲಾರದ ವಸ್ತು ಯಾವ್ದಾದ್ರು ಇದ್ರೆ ಅದು ವಿದ್ಯೆ, ಅದು ಜ್ಞಾನ. ಕಲಾಂ ಅವರು ಒಂದು ಮಾತನ್ನು ಹೇಳ್ತಾರೆ, "Knowledge is power." ನಾವಿವತ್ತು ಹಣ ಇದೆ, ಅಧಿಕಾರ ಇದೆ, ಅಂತಸ್ತಿದೆ, ಅದೆಲ್ಲ ಪವರ್. ಇವತ್ತು ನಮಗೆ ಪವರ್ ಯಾವುದು ಅಂದ್ರೆ, ಸಾಮರ್ಥ್ಯ ಯಾವುದು, ಶಕ್ತಿ ಯಾವುದು ಅಂತ ಹೇಳಿದ್ರೆ, ನಮ್ಮ ಅಸ್ತಿತ್ವವನ್ನು ಗುರುತಿಸ್ತಕ್ಕಂತಹ ಸಾಮರ್ಥ್ಯ ನಮ್ಮ ಜ್ಞಾನ. ನಹಿ ಜ್ಞಾನೇನ ಸದೃಶಂ. ನೀವೆಲ್ಲ ಕೇಳಿದಿರಿ. ಉದ್ಯೋಗಂ ಪುರುಷ ಲಕ್ಷಣಂ ತುಂಬಾ ಹಳೆಯದು, ಬದಲಾವಣೆ ಆಗಿದೆ. ಈ ಮಾಹಿತಿಗಳನ್ನು ನಾವು ನಿಮಗೆ ಹೇಳಬೇಕಾದ್ರೆ ಎಲ್ಲವೂ ಇದೆ ನಮ್ಮ ವಿದ್ಯಾರ್ಥಿಗಳಿಗೆ. ಪಡ್ಕೊಳ್ಬೇಕಾಗಿರ್ತಕ್ಕಂತಹ ಒಂದು ಆಸಕ್ತಿ, ಹರ್ಜ್ ಅಂತ ನೀವೇನ್ ಕರಿತೀರ, ಆಸಕ್ತಿ ಮತ್ತು ಬದ್ಧತೆ ನಮ್ಮ ವಿದ್ಯಾರ್ಥಿಗಳಿಗೆ ಇಂದಿನ ತುರ್ತಾಗಿದೆ. ಸಕಲ ಸಂಪನ್ಮೂಲ ಇದ್ರೂ ಕೂಡ ನಮ್ಮ ವಿದ್ಯಾರ್ಥಿಗಳು ಹತಾಶರಾಗ್ತಿದ್ದಾರೆ. ಇವತ್ತು ಸ್ಪರ್ಧಾತ್ಮಕ ಯುಗ. ನಮ್ಮ ಮುಂದೆ ಈ ಸ್ಪರ್ಧೆ ಬಹಳಷ್ಟಿದೆ. ಸ್ಪರ್ಧೆಯಲ್ಲಿ ಎಲ್ಲರೂ ಕೂಡ ಪಾಲ್ಗೊಳ್ತೀರಿ, ಆದ್ರೆ ವಿಜೇತರಾಗೋರು ಕೆಲವೇ ಕೆಲವರು. ಕಾಯಕವೇ ಕೈಲಾಸ ಅಂತ ಹೇಳಿ ನಮ್ಮ ವಚನಕಾರರು ಹೇಳಿದ್ದಾರೆ, ಮಾನಕಾರರು ಹೇಳಿದ್ದಾರೆ. ಅರಿವನ್ನ ನಾವು ಪಡ್ಕೊಳ್ತಾ ಇಲ್ಲ. ಈ ಮೊಬೈಲ್ ಅಂತಕ್ಕಂತಹ ಒಂದು ಆಧುನಿಕ ಯಂತ್ರದ ಪರಾವಲಂಬಿ ನಮ್ಮಲ್ಲಿ ಬಹಳಷ್ಟು ಜನಕ್ಕೆ ಏನಾಗ್ಬಿಟ್ಟಿದೀವಿ ಅಂದ್ರೆ, ನಮ್ಮ ಅರ್ಧ ಸಮಯ, ಜೀವನದ ಅರ್ಧ ಸಮಯ ಅದಕ್ಕೆ ವ್ಯಯ ಮಾಡ್ತಾ ಇದೀವಿ. ಭವಿಷ್ಯಕ್ಕೋಸ್ಕರ ನಾವು ವ್ಯಯ ಮಾಡ್ತಾ ಇಲ್ಲ. ಇಂತಹ ಒಂದು ತಂತ್ರಜ್ಞಾನದ ಯುಗವನ್ನ, ಆ ಮೊಬೈಲ್ ಅನ್ನೋದನ್ನ ನಮ್ಮ ಅಸ್ತಿತ್ವ ಗುರುತಿಸ್ಕೊಳ್ಳೋದಿಕ್ಕೆ, ಭವಿಷ್ಯವನ್ನ ರೂಪಿಸ್ಕೊಳ್ಳಿಕ್ಕೆ ಬಳಸ್ಕೊಳ್ಬೇಕೇ ವಿನಃ ಭವಿಷ್ಯ ಹಾಳು ಮಾಡ್ಕೊಳ್ಳೋಕೆ ನಾವು ಬಳಸ್ಕೊಳ್ಬಾರ್ದು. ಇವತ್ತು ನಡೀತಾ ಇರ್ತಕ್ಕಂಥದ್ದಂದ್ರೆ ಈ ಎಲ್ಲ ಕೆಲವು ದುರಭ್ಯಾಸಗಳಿಂದ, ನಿರಾಸಕ್ತಿಯಿಂದ ಮೈ ಕೊಡಲು ಏಳಬೇಕಾಗಿದೆ ನಮ್ಮ ವಿದ್ಯಾರ್ಥಿಗಳು. ಏಳಿ, ಎದ್ದೇಳಿ, ಜಾಗೃತರಾಗಿ ಅಂತ ಎಷ್ಟು ವರ್ಷ ಆಯಿತು ಹೇಳಿ ಸ್ವಾಮಿ ವಿವೇಕಾನಂದರು, ಇನ್ನೂ ಜಾಗೃತರಾಗ್ಲಿಲ್ಲ. ಮಾಹಿತಿ ಕೋಶ ನೀಡೋದ್ರಿಂದ ಬಹಳಷ್ಟು ಜನ ಇವತ್ತು ಸರ್ಕಾರಿ ನೌಕರಿಗಳನ್ನೇ ಅವಲಂಬಿಸಬೇಕಾಗಿಲ್ಲ. ಖಾಸಗಿಯಾಗಿ ಸ್ವಂತ ಉದ್ಯೋಗಗಳ ಅವಕಾಶ ಮಹಾಪೂರನೇ ಇವತ್ತಿದೆ ನಿಮ್ಮ ಮುಂದೆ. ಬಳಸ್ಕೊಳ್ಳೋದಿಕ್ಕೆ ನಿಮಗೆ ಇಚ್ಛಾಶಕ್ತಿ ಬೇಕು. ಅದಕ್ಕೆ ಬೇಕಾಗಿರ್ತಕ್ಕಂಥ ಪೂರ್ವ ತಯಾರಿಗಳನ್ನ ನೀವು ಮಾಡ್ಕೊಳ್ಬೇಕು. ಆ ಪೂರ್ವ ತಯಾರಿಗಳು ಹೇಗೆ, ಇಚ್ಛಾಶಕ್ತಿಯನ್ನ ಹೇಗೆ ಪಡ್ಕೊಳ್ಬೇಕು ಅನ್ನುವಂತಹ ಆ ವಿಚಾರಗಳು ಅಥವಾ ಅಂಶಗಳೇನಿದೆ, ಇಂದಿನ ನಮ್ಮ ತರಬೇತಿಯಲ್ಲಿ ನೀವು ಪಡ್ಕೊಳ್ಬೇಕು. ನನಗೂ ಅನಿಸ್ತಾ ಇದೆ, ಈ ತರಬೇತಿ ಶಿಬಿರದ ಮುಖ್ಯಸ್ಥರಾಗಿರ್ತಕ್ಕಂಥವ್ರು ಶಿವರಾಜ್ ಎಲ್ಲ ಎಕ್ಸಾಮ್ಗಳನ್ನ ಪಾಸ್ ಮಾಡಿದ್ದಾರೆ. ಅವ್ರು ಮನಸ್ಸು ಮಾಡಿದ್ರೆ ಯಾವತ್ತೋ ಉದ್ಯೋಗಕ್ಕೆ ಹೋಗ್ಬೋದಾಗಿತ್ತು. ಉದ್ಯೋಗಕ್ಕೆ ಹೋಗಿದ್ರೆ ಅವರೊಬ್ಬರಿಗೆ ಉದ್ಯೋಗ ಸಿಗ್ತಾ ಇತ್ತು. ಆದ್ರೆ ನನ್ನಂತ ನೂರಾರು ಜನ, ಸಾವಿರಾರು ಜನಕ್ಕೆ ಒಂದು ಉದ್ಯೋಗವನ್ನ ಸೃಷ್ಟಿಸುವ, ಉದ್ಯೋಗವನ್ನ ಒದಗಿಸಿಕೊಡುವ ಒಂದು ನಿರಂತರ ಕಾಯಕ. ಅವರು ಅಕಾಡೆಮಿಯನ್ನ ಸ್ಥಾಪನೆ ಮಾಡಿಕೊಂಡು ಬಹಳ ಕಡಿಮೆ ದರದಲ್ಲಿ, ಅದರಲ್ಲೂ ಕೂಡ ಫ್ರೀ ಕೋಚಿಂಗ್ ಮಾಡ್ತಾ ಹಲವಾರು ಜನ ತಮ್ಮ ಕಾಲ ಮೇಲೆ ನಿಲ್ಲೋದಿಕ್ಕೆ ಬೇಕಾಗಿರ್ತಕ್ಕಂತಹ ಒಂದು ಸಂಸ್ಥೆಯನ್ನ ಹುಟ್ಟುಹಾಕಿದ್ದಾರೆ. ನಿಜಕ್ಕೂ ಕೂಡ ಒಬ್ಬ ಹೋಗಿದ್ರೆ ಉದ್ಯೋಗಸ್ಥ ಆಗ್ತಿದ್ದ, ಆದ್ರೆ ನನ್ನಂತ ನೂರಾರು ಜನ ಇದರ ಸದುಪಯೋಗ ಪಡ್ಕೊಳ್ಬೇಕು ಅಂತಕ್ಕಂಥ ವಿಶಾಲ ದೃಷ್ಟಿ. ಅವರನ್ನೇ ನಾವು ಇವತ್ತು ಐಕಾನ್ ಆಗಿ ಇಲ್ಲಿ ಕರೆಸಿ ನಿಮಗೆ ಅವರಿಂದ ಮಾಹಿತಿಯನ್ನು ಒದಗಿಸಿ, ಅವರ ಹಾಗೆ ನೀವು ಕೂಡ ಆಗ್ಬೇಕು. ಇನ್ನ ತರಬೇತುದಾರರಾಗಿರ್ತಕ್ಕಂಥವರು ನೋಡಿರ್ಬೇಕು, ನೀವು ಸಾಕಷ್ಟು ಎಕ್ಸಾಮ್ಗಳನ್ನ ಮುಗಿಸಿದ್ದಾರೆ. ವಿದ್ಯಾರ್ಥಿಗಳಿಗೆ ತರಬೇತಿಯನ್ನ ನೀಡೋದ್ರ ಮೂಲಕ ಈ